ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಕಥಾ ಲೇಖಕಿ ಪ್ರಮೀಳಾ ಜೈರಾಮ್. ಕಥಾಲೋಕ ಪ್ರಮೀಳಾ ಜಯರಾಮ್ youtube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಕಲ್ಲು ವೀಣೆ ನುಡಿಯಿತು ಅಧ್ಯಾಯ ನಾಲ್ಕು. ಹಿಂದಿನ ಸಂಚಿಕೆಯಲ್ಲಿ ಅನುಪಮ ಆಕಾಶ್ ಮನೆಯ ಗೇಟ್ ಹತ್ತಿರ ಬಂದು ಸೆಕ್ಯುರಿಟಿಯ ಜೊತೆ ಮಾತನಾಡುವುದನ್ನು ಆಕಾಶ್ ನೋಡುತ್ತಾನೆ. ಅನುಪಮ ಹಣ ವಸೂಲಿ ಮಾಡಲು ಬಂದಿದ್ದಾಳೆ ಎಂದು ತಪ್ಪು ತಿಳಿಯುತ್ತಾನೆ. ಆದರೆ ಅನುಪಮ ತನ್ನ ಅಣ್ಣನ ಮಗ ಚಿಂಟುಗೆ ಕನ್ನಡ ಪಾಠ ಮಾಡಲು ಬಂದಿದ್ದಾಳೆ ಎಂದು ತಿಳಿದು, ಈ ತಲೆನೋವಿನ ಹತ್ರ ಪ್ರತಿದಿನ ಹೇಗಪ್ಪ ಹೇಗೋದು ಎಂದು ಬಾಯಿ ಬಾಯಿ ಬಿಡುತ್ತಾನೆ. ಮುಂದೆ ಏನಾಗುತ್ತೆ ಅಂತ ಹೇಳ್ತೇನೆ ಬನ್ನಿ. ಅನುಪಮ ಚಿಂಟುಗೆ ಪಾಠ ಪ್ರಾರಂಭ ಮಾಡುತ್ತಾಳೆ. ಚಿಂಟು ಚಿಂಟು ನಾನು ನಿನಗೆ ಮೊದಲು ನಮ್ಮ ಸವಿಕನ್ನಡ ಭಾಷೆಯ ಬಗ್ಗೆ ಪರಿಚಯ ಮಾಡಿಕೊಡ್ತೇನೆ. ಯಾಕೆಂದರೆ ಕಾಟಾಚಾರಕ್ಕೆ ಕನ್ನಡ ಪಾಠ ಕೇಳುವುದು, ಕನ್ನಡ ಭಾಷೆ ಎಂಬ ತಿರಸ್ಕಾರದಿಂದ ಪಾಠಗಳನ್ನು ಓದುವುದು ಇಂದಿನ ಜನಾಂಗದ ಶೋಕಿಯಾಗಿದೆ. ಆದರೆ ಕನ್ನಡದ ಮಹತ್ವವನ್ನು ಅರಿತು ಆನಂತರ ಪಾಠ ಕೇಳಬೇಕು. ನಮ್ಮ ಕನ್ನಡ ಭಾಷೆಗೆ ಅತ್ಯಂತ ಪ್ರಾಚೀನವಾದ ಇತಿಹಾಸವಿದೆ. ನಮ್ಮ ಕನ್ನಡ ಭಾಷೆಯ ಬಗ್ಗೆ ನಮ್ಮ ಕನ್ನಡದ ಕವಿಗಳು ಸೊಗಸಾಗಿ ಬರೆದಿದ್ದಾರೆ. ನಮ್ಮ ಕನ್ನಡ ಪದಗಳನ್ನು ನೋಡ್ತಾ ಇದ್ದರೆ ಈ ಜಗತ್ತಿನ ಸೌಂದರ್ಯ ರಾಶಿಯೆಲ್ಲ ಸೇರಿ ನಮ್ಮ ಕನ್ನಡ ಪದಗಳಾಗಿವೆ ಎಂದು ನಮಗೆ ಅನ್ನಿಸುತ್ತದೆ. ನಾನು ಹೇಳ್ತಾ ಇದ್ದೇನೆ ಅಂತ ನೀನು ಕೇಳೋದು ಬೇಡ. ನೀನು ಸ್ವತಃ ಕನ್ನಡ ಪದಗಳನ್ನು ನೋಡು, ಆನಂತರ ನಿನ್ನ ನಿರ್ಧಾರ ಹೇಳು. ಕನ್ನಡ ಪುಸ್ತಕ ತೆರೆ, ಈಗ ಕನ್ನಡ ಪದಗಳನ್ನು ನೋಡು, ನಿನಗೆ ಏನು ಅನ್ನಿಸುತ್ತದೆ ಹೇಳು ಎಂದು ಅನುಪಮ ಚಿಂಟುಗೆ ಹೇಳುತ್ತಾಳೆ. ಸೋ ಬ್ಯೂಟಿಫುಲ್ ಮ್ಯಾಮ್ ಎಂದು ಚಿಂಟು ಹೇಳುತ್ತಾನೆ. ನೀನು ಈಗ ಹೇಳಿದೆಯಲ್ಲ, ಅದೇ ಮಾತನ್ನು ಅಚ್ಚ ಕನ್ನಡದಲ್ಲಿ ಹೇಳು ಎಂದು ಅನುಪಮ ಹೇಳುತ್ತಾಳೆ. ಅಂದರೆ ಏನ್ ಮ್ಯಾಮ್ ಎಂದು ಮತ್ತೆ ಆಂಗ್ಲ ಭಾಷೆಯಲ್ಲಿ ಚಿಂಟು ಹೇಳುತ್ತಾನೆ. ತುಂಬಾ ಸುಂದರವಾಗಿದೆ ಗುರುಗಳೇ ಅಂತ ಹೇಳಬೇಕು. ಇದು ಅಚ್ಚ ಕನ್ನಡ ಪದ. ಕನ್ನಡದಲ್ಲಿ ಮಾತನಾಡುವಾಗ ಮಧ್ಯದಲ್ಲಿ ಆಂಗ್ಲ ಪದ ಬಳಸಬಾರದು ಎಂದು ಹೇಳುತ್ತಾಳೆ. ಪದ ಆಂಗ್ಲ ಪದ ಅಂದರೆ ಏನು ಮ್ಯಾಮ್ ಎಂದು ಚಿಂಟು ಕೇಳುತ್ತಾನೆ. ಆಂಗ್ಲ ಪದ ಅಂದರೆ ಇಂಗ್ಲಿಷ್ ಭಾಷೆ.
ಅರ್ಥ ಆಯ್ತಾ ಎಂದು ಅನುಪಮ ಹೇಳುತ್ತಾಳೆ. ಚಿಂಟುಗೆ ಮೊದಮೊದಲು ಅನುಪಮ ಮಾಡುವ ಕನ್ನಡ ಪದ ಕನ್ನಡ ಪಾಠ ತುಂಬ ಕಷ್ಟವಾಗುತ್ತದೆ. ಆದರೆ ಕೇಳ್ತಾ ಕೇಳ್ತಾ ಆಸಕ್ತಿ ಮೂಡುತ್ತದೆ. ಪಕ್ಕದ ರೂಮಿನಲ್ಲಿರುವ ಆಕಾಶ್ಗೆ ಪ್ರತಿಯೊಂದು ಮಾತು ಕೇಳುತ್ತಿರುತ್ತದೆ. ರೂಮಿನ ಮಧ್ಯೆ ಮೇಲ್ಗಡೆ ಒಂದು ಚಿಕ್ಕ ಕಿಟಕಿ ಇರುತ್ತದೆ. ಆ ಕಿಟಕಿಯನ್ನು ನೋಡಿ, ಈ ಕಿಟಕಿನ ಯಾಕೆ ಹಿಡ್ಸಿದ್ವೋ, ಮೊದಲು ಈ ಕಿಟಕಿನ ಮುಚ್ಚಿಸ್ಬೇಕು. ಕನ್ನಡ ಭಾಷೆ ಚಂದವೇ, ಇಲ್ಲ ಅಂತ ನಾನು ಹೇಳಲ್ಲ. ಈ ಕಂಪ್ಯೂಟರ್ ಯುಗದಲ್ಲಿ ಹಾಗೆ ಇರಬೇಕು ಹೀಗೆ ಇರಬೇಕು ಅಂತ ರಿಸ್ಟ್ರಿಕ್ಷನ್ಸ್ ಹಾಕ್ಕೊಂಡು ಬದುಕುವುದಕ್ಕೆ ತುಂಬ ಕಷ್ಟ ಆಗುತ್ತೆ. ಅದರಲ್ಲೂ ಟೈಮ್ ವೇಸ್ಟ್ ಆಗುತ್ತೆ ಅಲ್ವಾ? ಯಾವುದೋ ಒಂದು ಕನ್ನಡ ಭಾಷೆ ಮಧ್ಯೆ ಇಂಗ್ಲಿಷ್ ಪದ ಬಳಸಿದರೆ ಏನಾಗುತ್ತೆ? ಭಾಷೆ ಯಾವುದಾದ್ರೇನು, ಭಾವ ಒಂದೇ ಅಲ್ವಾ? ಒಳ್ಳೆ ಮೆಂಟಲ್ ಸಹವಾಸ ಆಯಿತು ಎಂದು ಆಕಾಶ್ ಅನುಪಮಾ ಮೇಲೆ ಕೋಪ ಮಾಡಿಕೊಂಡು ರೂಮಿನಲ್ಲಿ ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಓಡಾಡಿಕೊಂಡು ಕಿಡಿಕಾರುತ್ತಾ ಗೊಣಗಿಕೊಳ್ಳುತ್ತಾನೆ. ಪಕ್ಕದ ರೂಮಿನಲ್ಲಿ ಅನುಪಮಾ, ನೋಡು ಚಿಂಟು, ಮೊದಲು ನಾವು ಕನ್ನಡ ಭಾಷೆ ಬಗ್ಗೆ ಗೌರವ ಇಟ್ಕೊಂಡು ಕನ್ನಡ ಪಾಠವನ್ನು ಅಭ್ಯಾಸ ಮಾಡಬೇಕು. ಆ ಆಗ ಗುರುಗಳು ಹೇಳಿದ ಪ್ರತಿಯೊಂದು ವಿಚಾರವೂ ತಲೆಗೆ ಹೋಗುತ್ತದೆ, ಚೆನ್ನಾಗಿ ಅರ್ಥವೂ ಆಗುತ್ತದೆ, ಆಯ್ತಾ ಎಂದು ತನ್ನ ಪಾಠವನ್ನು ಪ್ರಾರಂಭ ಮಾಡುತ್ತಾಳೆ. ಆಕಾಶ್ ಕಂಪ್ಯೂಟರನ್ನು ತೆಗೆದುಕೊಂಡು ಹೋಗಿ ಟೆರೆಸ್ ಮೇಲೆ ಕುಳಿತು ಕೆಲಸ ಮಾಡಿಕೊಳ್ಳುತ್ತಾನೆ. ಇದನ್ನು ನೋಡಿದ ಸುಭದ್ರ, ಏನ್ ಆಕಾಶ್ ಇದು, ಚಳಿಯಲ್ಲಿ ಈ ರಾತ್ರಿ ಥಂಡಿಯಲ್ಲಿ ಕೂತು ನೀನು ಕೆಲಸ ಮಾಡ್ತಾ ಇದೀಯಾ ಎಂದು ಕೇಳುತ್ತಾಳೆ. ಮತ್ತೆ ಏನ್ ಮಾಡೋದು ಅಮ್ಮ ನಾನು? ಆ ತಲೆನೋವನ್ನು ಬೇರೆ ರೂಮಿಗೆ ಶಿಫ್ಟ್ ಮಾಡು, ಆಮೇಲೆ ಆ ರೂಮಲ್ಲಿ ನಾನು ಕೆಲಸ ಮಾಡ್ಕೊಳ್ತೇನೆ ಎಂದು ಆಕಾಶ್ ಹೇಳುತ್ತಾನೆ. ತಲೆನೋವಾ ಎಂದು ಸುಭದ್ರ ಕೇಳುತ್ತಾಳೆ. ಹೌದಮ್ಮ ಹೌದು, ಇವತ್ತು ಚಿಂಟುಗೆ ಕನ್ನಡ ಪಾಠ ಮಾಡೋದಕ್ಕೆ ಬಂದಿದ್ದಾರಲ್ಲ, ಅವರೇ ನನಗೆ ದೊಡ್ಡ ತಲೆನೋವು. ರೂಮಲ್ಲಿ ಅವರು ಮಾಡೋ ಪಾಠ ನನ್ನ ರೂಮಿಗೆ ಕೇಳುತ್ತೆ, ನನಗೆ ಡಿಸ್ಟರ್ಬ್ ಆಗ್ತಾ ಇದೆ ಎಂದು ಹೇಳುತ್ತಾನೆ. ಸುಭದ್ರ ನಗುತ್ತಾ, ನಿನಗೆ ಅದು ಡಿಸ್ಟರ್ಬ್ ಅಲ್ಲ ಕಣೋ, ಆ ಹುಡುಗಿ ಮಾಡೋ ಪಾಠ ಅಷ್ಟು ಚೆನ್ನಾಗಿದೆ, ಅದಕ್ಕೆ ನಿನ್ನ ಮನಸ್ಸು ಆ ಕಡೆ ಹೋಗುತ್ತೆ ಅಲ್ವಾ, ನಿಜ ಹೇಳು ಎಂದು ಕೇಳುತ್ತಾಳೆ. ಅಮ್ಮ ಏನಮ್ಮ ಇದೆಲ್ಲ, ನೀನು ನನ್ನ ಕಾಲು ಎಳಿತಾ ಇದ್ದೀಯಾ? ಇದಕ್ಕೆಲ್ಲ ಕಾರಣ ಆ ತಲೆನೋವೇ ಎಂದು ಹೇಳುತ್ತಾನೆ. ಸುಭದ್ರ ನಗುತ್ತಾ ಹೋಗುತ್ತಾಳೆ. ಅಲ್ಲ, ಡಿಸ್ಟರ್ಬ್ ಆಗುತ್ತೆ ಅಂತ ನಾನು ಹೇಳಿದ್ರೆ ಅಮ್ಮ ಹೀಗೆ ಹೇಳ್ತಾರೆ. ಆದರೆ ಅಮ್ಮ ಯಾವತ್ತೂ ಸುಳ್ಳು ಹೇಳಲ್ಲ ಅಲ್ವಾ? ಅವರು ಪಾಠ ಚೆನ್ನಾಗಿ ಮಾಡ್ತಾ ಇದ್ದಾರಾ? ಅದಕ್ಕೆ ನಾನೇ ಕ್ಯೂರಿಯಾಸಿಟಿಗೋಸ್ಕರ ಆ ಕಡೆ ಮನಸ್ಸು ಕೊಡ್ತಾ ಇದ್ದೇನಾ? ಆದರೆ ಯಾವತ್ತೂ ಈ ರೀತಿ ಆಗಿರಲಿಲ್ಲ. ನಾನಾಯಿತು, ನನ್ನ ಕೆಲಸ ಆಯಿತು ಅಂತ ಇದ್ದೆ. ಆದರೆ ಯಾಕೆ ನಾನು ಪದೇ ಪದೇ ಆ ಕಡೆನೇ ಕಿವಿ ಕೊಡ್ತಾ ಇರೋದು? ಆ ತಲೆನೋವು ನಮ್ಮನೆಗೆ ಬಂದಿದ್ದೇ ದೊಡ್ಡ ತಪ್ಪಾಯಿತು. ಆದರೆ ಚಿಂಟು ಕಡಿಮೆ ಮಾರ್ಕ್ಸ್ ತಗೊಂಡಿದ್ದಾನೆ ಅಂತ ಅತ್ತಿಗೆ ಅಪ್ಸೆಟ್ ಆಗಿದ್ದಾರೆ. ಇವರ ಹತ್ರ ಪಾಠ ಕೇಳಿದರೆ ಚಿಂಟು ಒಳ್ಳೆ ಮಾರ್ಕ್ಸ್ ತಗೋಬಹುದು, ನಾನೇ ಅಡ್ಜಸ್ಟ್ ಮಾಡ್ಕೋಬೇಕು ಅಷ್ಟೆ ಎಂದು ತನಗೆ ತಾನೇ ಸಮಾಧಾನ ಹೇಳಿಕೊಂಡು ಒಂದು ಕಪ್ ಕಾಫಿ ಕುಡಿದ್ರೆ ಮೈಂಡ್ ರಿಲೀಫ್ ಆಗುತ್ತೆ ಎಂದು ಎದ್ದು ಅಡಿಗೆ ಮನೆಯ ಕಡೆ ಹೋಗುತ್ತಾನೆ. ಅನುಪಮ ಪಾಠ ಮಾಡಿದ ಸಮಯ ಮುಗಿಯುತ್ತದೆ. ಚಿಂಟು ಮತ್ತು ಅನುಪಮ ಇಬ್ಬರು ಹೊರಗೆ ಬರುತ್ತಾರೆ. ಚಿಂಟು ಚಿಂಟು ನಾನು ಹೋಗ್ಬಿಟ್ಟು ಬರ್ತೀನಿ, ಟಾಟಾ ಅಕ್ಕ, ಅಮ್ಮ ನಾನು ಹೋಗ್ಬಿಟ್ಟು ಬರ್ತೀನಿ ಎಂದು ನಮಸ್ತೆ ಮಾಡಿ ಅನುಪಮ ಹೊರಡುತ್ತಾಳೆ. ಅನುಪಮ ಅನುಪಮ ನಿಂತ್ಕೊಳ್ಳಮ್ಮ ಎಂದು ಸುಭದ್ರ ಹೇಳುತ್ತಾಳೆ. ಏನಮ್ಮ ಎಂದು ಅನುಪಮ ಕೇಳುತ್ತಾಳೆ. ಕಾಫಿ ಕುಡಿದ್ಬಿಟ್ಟು ಹೋಗು ಅನುಪಮ ಎಂದು ಸುಭದ್ರ ಹೇಳುತ್ತಾಳೆ. ಬೇಡಿಮ್ಮ, ಪರವಾಗಿಲ್ಲ ಎಂದು ಅನುಪಮ ಹೇಳುತ್ತಾಳೆ. ಇದು ನಿಮ್ಮನೆ ಅನ್ಕೊಳ್ಳಮ್ಮ, ಸಂಕೋಚ ಬೇಡ. ಹೇಗಿದ್ರೂ ಆಕಾಶ್ಗೂ ಕಾಫಿ ಮಾಡ್ತಾ ಇದ್ದೀನಿ, ಇನ್ನೊಂದು ಕಪ್ಪು ಜಾಸ್ತಿ ಮಾಡ್ತೀನಿ ಅಷ್ಟೆ. ಆಕಾಶ್ಗೆ ನಾನು ಮಾಡೋ ಕಾಫಿನೇ ಇಷ್ಟ ಆಗೋದು, ಅದಕ್ಕೆ ಪ್ರತಿದಿನ ನಾನೇ ಕಾಫಿ ಮಾಡಿಕೊಡ್ತೇನೆ ಎಂದು ಸುಭದ್ರ ಕಾಫಿ ಮಾಡಿ ಅನುಪಮಾಗೆ ಅನಿತಾಳ ಹತ್ತಿರ ಕೊಟ್ಟು ಕಳಿಸುತ್ತಾಳೆ. ಅಡುಗೆ ಮನೆಯಲ್ಲಿ ಇರುವ ಆಕಾಶ್ಗೆ ಕಾಫಿ ಕೊಡುತ್ತಾಳೆ. ಹಾಲಿಗೆ ಬಂದರೆ ಮತ್ತೆ ಆ ತಲೆನೋವು ಅನುಪಮಾಳನ್ನು ನೋಡಿದರೆ ಇನ್ನಷ್ಟು ತಲೆನೋವು ಹೆಚ್ಚಾಗುತ್ತೆ ಅಂತ ಆಕಾಶ್ ಅಡುಗೆ ಮನೆಯಲ್ಲೇ ನಿಂತಿರುತ್ತಾನೆ. ಅನುಪಮ ಕಾಫಿ ಕುಡಿದು, ಸರಿ ನಾನು ಬರ್ತೀನಿ ಚಿಂಟು, ಟಾಟಾ ಹೇಳುತ್ತಾಳೆ. ಟಾಟಾ ಗುರುಗಳೇ ಎಂದು ಚಿಂಟು ಹೇಳುತ್ತಾನೆ. ಆಕಾಶ್ ಚಿಂಟು ಗುರುಗಳೇ ಎಂದು ಹೇಳಿದ್ದನ್ನು ನೋಡಿ ಆ ಎಂದು ಕಣ್ಣು ಬಾಯಿ ತೆರೆದು ನೋಡುತ್ತಾ, ಇಷ್ಟು ಬೇಗ ಇಷ್ಟು ಬದಲಾವಣೆ ಎಂದು ಆಶ್ಚರ್ಯಪಟ್ಟುಕೊಳ್ಳುತ್ತಾನೆ. ಮುಂದಿನ ಸಂಚಿಕೆಯಲ್ಲಿ ಮುಂದೆ ಏನಾಗುತ್ತೆ ಅಂತ ಹೇಳ್ತೇನೆ, ತಪ್ಪದೆ ವೀಕ್ಷಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ like ಮಾಡಿ, share ಮಾಡಿ, ಕಮೆಂಟ್ ಮಾಡಿ, subscribe ಮಾಡಿ. ಧನ್ಯವಾದಗಳು.